Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತು ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಫ್ರೆಂಡ್ಸ್, ಇವತ್ತು ಅಮಾವಾಸ್ಯೆ ಮತ್ತು ಶನಿ ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣ ಇದೆ. ಆಲ್ರೆಡಿ ಸೂರ್ಯಗ್ರಹಣ ಸ್ಟಾರ್ಟ್ ಆಗಿದೆ. 2:20ರಿಂದ ಸಂಜೆ 6:20ರವರೆಗೂ ಸೂರ್ಯಗ್ರಹಣ ಇದೆ. ಈ 6 ಗಂಟೆ ನಂತರ ನೀವು ಈ ಒಂದು ಚಿಕ್ಕ ಪರಿಹಾರನ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಬನ್ನಿ ಅದೇನಂತ ನೋಡೋಣ. ಶಕ್ತಿಯುತವಾದಂತಹ ಅಮಾವಾಸ್ಯೆ ಇದೆ ಶನಿವಾರದ ದಿನ. ಅಂದರೆ ಶನಿವಾರ ದಿನ ಬಂದಿರೋದ್ರಿಂದ ಈ ಅಮಾವಾಸ್ಯೆಗೆ ಶನಿ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಫಾಲ್ಗುಣ ಮಾಸದ ಅಮಾವಾಸ್ಯೆ ಇದು. ಹಾಗೆ ಈ ದಿನ ಸೂರ್ಯಗ್ರಹಣ ಕೂಡ ಸಂಭವಿಸ್ತಾ ಇದೆ, ಅಂದರೆ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಇವೆರಡೂ ಕೂಡ ಒಟ್ಟಿಗೆ ಬಂದಿರೋದು ಒಂದಷ್ಟು ಶಕ್ತಿಯುತವಾದಂತಹ ಅಮಾವಾಸ್ಯೆ ಕೂಡ ಹೌದು. ಹಾಗೇನೇ ಒಂದಷ್ಟು ತೊಂದರೆ ತಾಪತ್ರಯಗಳು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಮನೆಗೆ ಕೆಟ್ಟ ಶಕ್ತಿಗಳ ಆವಾಹನೆ ಆಗುವಂಥ ಸಾಧ್ಯತೆಗಳು ಕೂಡ ಇರೋದ್ರಿಂದ ಇವು ಯಾವುದೇ ಋಣಾತ್ಮಕ ಶಕ್ತಿಗಳು ನಿಮ್ಮ ಮನೆಗೆ ಬರಬಾರದು ಅಂತಂದರೆ ಈ ದಿನ ತಪ್ಪದೆ ಈ ಪ್ರಕಾರದಲ್ಲಿ ಧೂಪವನ್ನು ಹಾಕ್ಕೊಳ್ಬೇಕಾಗುತ್ತೆ. ಈ ಮೂರು ಪದಾರ್ಥಗಳನ್ನು ಉಪಯೋಗಿಸಿಕೊಂಡು ನೀವು ಧೂಪಗಳನ್ನು ಹಾಕಿಕೊಳ್ಳೋದ್ರಿಂದ ಖಂಡಿತವಾಗಿ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿರುವಂತಹ ಕೆಟ್ಟ ಶಕ್ತಿಗಳು ಎಲ್ಲವೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಹಾಗಿದ್ರೆ ಯಾವ ಪ್ರಕಾರದಲ್ಲಿ ಧೂಪ ಹಾಕ್ಕೊಳ್ಬೇಕು, ಯಾವ ವಸ್ತುಗಳನ್ನು ಉಪಯೋಗಿಸಬೇಕು, ಯಾವ ಸಮಯದಲ್ಲಿ ಉಪಯೋಗಿಸಬೇಕು ಅನ್ನೋದೆಲ್ಲ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ದಿನ ಅತ್ಯಂತ ಶಕ್ತಿಯುತವಾದಂತಹ ಅಮಾವಾಸ್ಯೆ, ಶನಿವಾರದ ಅಮಾವಾಸ್ಯೆ ವಿಪರೀತ ಶಕ್ತಿಯುತವಾಗಿ ಬಂದಿದೆ ಅಂತಾನೆ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸಿಕೊಡ್ತಾರೆ. ಅದರಲ್ಲೂ ಈ ದಿನ ಅತ್ಯಂತ ಶಕ್ತಿಯುತವಾದಂತಹ ಒಂದು ಸೂರ್ಯಗ್ರಹಣನ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಈ ಸೂರ್ಯಗ್ರಹಣ ಸಾಯಂಕಾಲ 6:20ದಿಂದ 20 ನಿಮಿಷಕ್ಕೆ ಎಂಡಾಗುತ್ತೆ. ಅಂದರೆ 6:20 ಸೂರ್ಯಗ್ರಹಣ ಮುಗಿಯುತ್ತೆ. ಆ 6:20 ಮುಗಿದ ನಂತರ ನೀವು 9 ಗಂಟೆಯಿಂದ 10 ಗಂಟೆ ರಾತ್ರಿ, ಅಂದರೆ 6:30ಗೆ ಈ ಗ್ರಹಣ ಮುಗಿಯುತ್ತೆ. 6:30 ಮೇಲೆ ನೀವು ಮನೆಯನ್ನು ಸ್ವಚ್ಛಗೊಳಿಸಿ ನಂತರ ಸ್ನಾನಗಳನ್ನು ಮಾಡಿಕೊಂಡು ದೇವ್ರ ಮನೆಯನ್ನು ಕ್ಲೀನ್ ಮಾಡಿ ನಂತರ 6ರಿಂದ ರಾತ್ರಿ 10 ಗಂಟೆ ಒಳಗಡೆ ಈ ಸೂರ್ಯಗ್ರಹಣ ಇರೋದ್ರಿಂದ ಮುಗಿದ ಮೇಲೆ ಮಾಡಬೇಕಿದ್ದನ್ನು 10 ಗಂಟೆ ಒಳಗಡೆ ಈ ಪರಿಹಾರನ ಮಾಡ್ಕೊಳ್ಳಿ. ಈ ಗ್ರಹಣದ ಗೋಚಾರ ಭಾರತದಲ್ಲಿ ಇಲ್ಲದಿರೋದ್ರಿಂದ ಈ ಒಂದು ಸೂರ್ಯಗ್ರಹಣದ ಒಂದು ವಿಧಿವಿಧಾನಗಳು ಏನಿದೆ, ದರ್ಬೆಯನ್ನು ಹಾಕುವಂಥದ್ದು, ಸ್ನಾನಾದಿಗಳನ್ನು ಮಾಡಿಕೊಂಡು ಪೂಜೆ ವ್ರತಗಳನ್ನು ಮಾಡುವಂಥದ್ದು, ಈ ಪ್ರಕಾರದ ಯಾವುದೇ ಒಂದು ಅವಶ್ಯಕತೆ ಇಲ್ಲ. ಹಾಗಾಗಿ ಈ ಒಂದು ಸೂರ್ಯಗ್ರಹಣ ಆಚಾರ ಇಲ್ಲ. ಆದರೆ ಗರ್ಭಿಣಿ ಸ್ತ್ರೀಯರು ಈ ಸಮಯದಲ್ಲಿ ಸ್ವಲ್ಪ ಜಾಗೃತರಾಗಿರಬೇಕು ಅಂತ ನಮಗೆ ಜ್ಯೋತಿಷ್ಶಾಸ್ತ್ರದಲ್ಲಿ ತಿಳಿಸಿಕೊಡ್ತಾರೆ ಸ್ನೇಹಿತರೆ. ಆದರೆ ಸೂರ್ಯಗ್ರಹಣದ ಪ್ರಭಾವ ಖಂಡಿತವಾಗಿಯೂ ಭೂಮಿ ಮೇಲೆ ಇದ್ದೇ ಇರುತ್ತೆ ಅಲ್ವಾ? ಹಾಗಾಗಿ ಈ ದಿನ ನೀವು ಸಂಜೆ 6 ಗಂಟೆಯಿಂದ 10 ಗಂಟೆ ಒಳಗಡೆ ನೀವು ಯಾವಾಗ ಬೇಕಾದರೂ ಈ ಒಂದು ಧೂಪವನ್ನು ಹಾಕೊಳ್ಬಹುದು.
ಸ್ನೇಹಿತರೆ, ಧೂಪ ಹಾಕೊಳ್ಳೋದ್ರಿಂದ ಖಂಡಿತವಾಗಿಯೂ ಮನೆಯಲ್ಲಿ ಯಾವುದೇ ರೀತಿ ಕೆಟ್ಟ ಶಕ್ತಿಗಳು ಇರೋದಿಲ್ಲ. ಮನೆಯಲ್ಲಿ ಇರುವಂತಹ ಋಣಾತ್ಮಕ ಶಕ್ತಿಗಳನ್ನು ಹೊರಗಟ್ಟುತ್ತೆ, ಅದೃಷ್ಟವನ್ನು ತಂದುಕೊಡುತ್ತೆ, ಧನಾತ್ಮಕ ಶಕ್ತಿಯನ್ನು ತಂದುಕೊಡೋದ್ರಿಂದ ಲಕ್ಷ್ಮಿಯ ಅನುಗ್ರಹ ಆಗುತ್ತೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಧೂಪಕ್ಕೆ ಅಂತಹ ಒಂದು ಶಕ್ತಿ ಇದೆ. ಸ್ನೇಹಿತರೆ, ಈ ದಿನ ಗ್ರಹಣ ಇರೋದ್ರಿಂದ ಸೂರ್ಯಗ್ರಹಣಕ್ಕೆ ಭಯಪಡುವಂತಹ ಅವಶ್ಯಕತೆ ಇಲ್ಲ. ಹಾಗೆ ಅಮಾವಾಸ್ಯೆ ಕೂಡ ಇದೆ. ಅಮಾವಾಸ್ಯೆ ಇರೋದ್ರಿಂದ ಖಂಡಿತ ಈ ಒಂದು ಧೂಪದ ಪರಿಹಾರ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತೆ. ಇದುವರೆಗೂ ಏನಾದರೂ ನೀವು ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಾ, ಮನೆಯಲ್ಲಿ ಅನಾರೋಗ್ಯ ಸಮಸ್ಯೆ, ದಾಂಪತ್ಯ ಜೀವನದಲ್ಲಿ ನೆಮ್ಮದಿ ಇಲ್ಲ, ಗಂಡ ಹೆಂಡತಿ ನಡುವೆ ಭಿನ್ನಾಭಿಪ್ರಾಯಗಳು, ಜಗಳಗಳು, ಕದನಗಳು, ಕೌಟುಂಬಿಕವಾಗಿ ಯಾವಾಗಲೂ ಸಮಸ್ಯೆಗಳಾಗ್ತಾ ಇದೆ, ಅನಾರೋಗ್ಯ ಸಮಸ್ಯೆ ಆಗ್ತಾ ಇದೆ, ಒಬ್ಬರನ್ನು ನೋಡಿದ್ರೆ ಒಬ್ಬರಿಗೆ ಆಗ್ತಾ ಇಲ್ಲ, ಒಂಥರ ಮಾನಸಿಕ ಸ್ಥಿಮಿತನೇ ಕಳ್ಕೊಂಡು ಬಿಟ್ಟಿದ್ದೀರಾ, ಮಕ್ಕಳಲ್ಲಿ ಯಾವುದೇ ರೀತಿ ಒಂದು ಪ್ರಗತಿ ಇಲ್ಲ, ವಿದ್ಯಾಭ್ಯಾಸದಲ್ಲಿ ಕುಂಠಿತ ಆಗ್ತಾ ಇದೆ, ಹೇಳಿದ ಮಾತು ಕೇಳ್ತಾ ಇಲ್ಲ, ಏನಾದರೂ ಸಮಸ್ಯೆಗಳು ನಿಮ್ಮ ಬೆನ್ನ ಹಿಂದೆ ಬರ್ತಾ ಇದೆ, ಏನೇ ಮಾಡಿದರೂ ಕೂಡ ನಿಮಗೆ ಸಮಸ್ಯೆಯಿಂದ ಹೊರ ಬರೋದಕ್ಕೆ ಆಗ್ತಾ ಇಲ್ಲ, ಯಾವುದಾದ್ರೂ ವ್ಯಾಪಾರ ವಹಿವಾಟನ್ನು ಮಾಡ್ತಾ ಇದ್ದೀರಾ ಅಂದರೆ ಆ ವ್ಯಾಪಾರ ಕೂಡ ನಿಮಗೆ ಲಾಸಲ್ಲಿದೆ, ಯಾವುದೇ ರೀತಿ ಹಣಕಾಸಿನ ಅಭಿವೃದ್ಧಿ ಆಗ್ತಾ ಇಲ್ಲ, ಸಾಲಬಾಧೆಗಳಾಗ್ತಾ ಇದೆ, ಇನ್ನು ಎಷ್ಟೇ ದುಡಿದ್ರೂ ಕೂಡ ಕೈಯಲ್ಲಿ ಬಿಡಿಗಾಸು ನಿಲ್ತಾ ಇಲ್ಲ, ಇವತ್ತು ತಂದಿರೋ ಹಣ ಇವತ್ತೇ ರಿಟರ್ನ್ ಹೊರಟು ಹೋಗ್ತಾ ಇದೆ, ಈ ರೀತಿ ಎಲ್ಲ ಸಮಸ್ಯೆಗಳು ಆಗ್ತಾ ಇದೆ ಅಂದರೆ ಕೆಟ್ಟ ಕಣ್ಣು ದೃಷ್ಟಿಯಾಗಿರಬಹುದು, ಅಥವಾ ಯಾರಾದರೂ ನಿಮ್ಮ ಕುಟುಂಬದ ಏಳಿಗೆಯನ್ನು ಸಹಿಸಲಿಕ್ಕೆ ಆಗದೆ ಮಾಟ ಮಂತ್ರಗಳನ್ನು ಮಾಡಿರುವಂಥದ್ದು ಇರಬಹುದು. ಕೆಟ್ಟ ಕಣ್ಣು ದೃಷ್ಟಿ, ನರದೃಷ್ಟಿ ಅನ್ನೋದು ಕಲ್ಲನ್ನು ಕೂಡ ಸಿಡಿಸುತ್ತೆ ಅಂತ ಹೇಳ್ತಾರೆ. ಅಂತಹ ಒಂದು ಕಣ್ಣು ದೃಷ್ಟಿಗೆ ಅಂತಹ ಶಕ್ತಿ ಇದೆ ಅಂತಾನೆ ಹೇಳಲಾಗುತ್ತೆ. ಅಥವಾ ನೀವೇನಾದರೂ ರಾತ್ರಿ ಸಮಯದಲ್ಲೂ ಇಲ್ಲ ಎಲ್ಲೋ ಒಂದು ಜಾಗದಲ್ಲಿ ಹೋಗಿ ಬಂದಂತಹ ಸಂದರ್ಭದಲ್ಲಿ ಯಾವುದೋ ಒಂದು ನೆಗೆಟಿವಿಟಿ ನಿಮ್ಮ ಬೆನ್ನತ್ತಿ ಬಂದು ನಿಮ್ಮ ಕುಟುಂಬದಲ್ಲಿ ಸೇರಿಕೊಂಡು ನಿಮ್ಮ ಮನೆಯಲ್ಲಿ ಸೇರಿಕೊಂಡು ನಿಮಗೆ ಸಮಸ್ಯೆಗಳನ್ನು ತಂದೊಡ್ಡುತ್ತಾ ಇದೆ ಅನ್ನೋದಾದರೆ ಖಂಡಿತ ಈ ಪರಿಹಾರ ನಿಮಗೆ ಸೂಕ್ತವಾಗಿ ನಿಮಗೆ ಫಲವನ್ನು ಕೊಡುತ್ತೆ. ಈ ರೀತಿ ಏನಾದರೂ ಆಗಿದೆ ಅಂತಂದರೆ ಮನೆಯಲ್ಲಿ ಸರಿಯಾಗಿ ನಿದ್ರೆ ಬರ್ತಾ ಇರಲ್ಲ, ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತಾ ಇರುತ್ತೆ, ನೆಮ್ಮದಿ ಇಲ್ಲ, ಅವಾಗವಾಗ ಏನಾದರೂ ಒಂದು ತಗಲಿಸಿಕೊಂಡು ರಕ್ತ ಬರ್ತಾ ಇರುತ್ತೆ, ಏಟುಗಳಾಗ್ತಾ ಇರುತ್ತೆ, ಎಲ್ಲಾದರೂ ಹೋಗಿ ಬಿದ್ದು ಬಿಡ್ತೀರಾ. ಈ ರೀತಿ ನೆಗೆಟಿವಿಟಿ ಅನ್ನೋದು ಜೀವನದಲ್ಲಿ ಬಂತು, ಕಷ್ಟಗಳು ಅನ್ನೋದು ಬಂತು, ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ದಾರೆ ಅಂದು ಬಿಟ್ಟರೆ ಜೀವನವನ್ನು ನರಕವನ್ನಾಗಿಸಿ ಬಿಡುತ್ತೆ. ಹಾಗಾಗಿ ಅವಾಗವಾಗ ನಂಬಿಕೆಯಿಂದ ಈ ಥರದ ಪರಿಹಾರಗಳನ್ನು ನಾವು ಮಾಡಿಕೊಳ್ಳಬೇಕು. ಅಮಾವಾಸ್ಯೆ ಪೌರ್ಣಮಿ ದಿನಗಳಲ್ಲಿ ವಿಪರೀತವಾದಂತಹ ವ್ಯತಿರಿಕ್ತ ಶಕ್ತಿಗಳು ಸಂಚಾರ ಇರುತ್ತೆ. ಈ ಒಂದು ವ್ಯತಿರಿಕ್ತ ಶಕ್ತಿಗಳು ನಿಮ್ಮ ಮನೆಗೆ ಬರಬಾರದು. ನಿಮ್ಮ ಮನೆಗೆ ಯಾವುದೇ ಕಾರಣಕ್ಕೂ ಕೆಟ್ಟ ಶಕ್ತಿಗಳು, ಕೆಟ್ಟ ಒಂದು ಗೋಚಾರಗಳು ನಿಮ್ಮ ಮನೆಗೆ ಬರಬಾರದಂದರೆ ಖಂಡಿತ ಈ ಪರಿಹಾರವನ್ನು ಮಾಡಿಕೊಂಡು ನೋಡಿ. ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವಿಟಿಯನ್ನು ಕೂಡ ಹೊರಗಟ್ಟುತ್ತೆ. ಯಾವುದೇ ನೆಗೆಟಿವಿಟಿ ನಿಮ್ಮ ಮನೆಗೆ ಬಂದಂತೆ ತಡೆ ಹಿಡಿಯುತ್ತೆ. ಋಣಾತ್ಮಕ ಶಕ್ತಿಗಳು ಹೋಗಿ ಧನಾತ್ಮಕ ಶಕ್ತಿ ಬರುತ್ತೆ, ಲಕ್ಷ್ಮಿ ಅನುಗ್ರಹ ಆಗುತ್ತೆ. ಲಕ್ಷ್ಮಿ ನಿಮ್ಮ ಮನೆಗೆ ಬಂದು ಕುಳಿತು ತಾಂಡವವಾಡ್ತಾಳೆ ಅಂತಾನೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಇದನ್ನು 6 ಗಂಟೆಯ ನಂತರ ನೀವು ಮಾಡ್ಕೊಳ್ಬೇಕಾಗುತ್ತೆ. ಇದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ. ನೀವು ಮಾಮೂಲಿಯಾಗಿ ಮನೆಯಲ್ಲಿ ಯಾವ ಪ್ರಕಾರದಲ್ಲಿ ಧೂಪವನ್ನು ಹಾಕ್ತೀರಾ, ಧೂಪ ಹಾಕೋದಕ್ಕೆ ಅಂತಾನೆ ಒಂದು ನೀವು ಧೂಪಕ್ಕೆ ಅಂತಲೇ ಒಂದು ಪಾತ್ರೆಯನ್ನು ಇಟ್ಟಿರ್ತೀರ. ಯಾವುದಾದ್ರೂ ಒಂದು ಹಿತ್ತಾಳೆ ಪಾತ್ರೆ ಇಟ್ಟಿರಬಹುದು, ಅಥವಾ ಒಂದು ಮಣ್ಣಿನ ಪಾತ್ರೆ ಇಟ್ಟಿರಬಹುದು, ಅಥವಾ ಅಂಗಡಿಗಳಲ್ಲಿ ಸಿಗುವಂತಹ ಧೂಪದ ಸ್ಟ್ಯಾಂಡ್ಗಳು ಇರಬಹುದು, ಅದನ್ನು ಇಟ್ಟಿರಬಹುದು. ಯಾವುದಾದ್ರೂ ಸರಿ, ಅಥವಾ ಚಿಪ್ಪಿನಿಂದ ಕೂಡ ನೀವು ಮಾಡಿಕೊಳ್ಳಬಹುದು. ಈ ಪ್ರಕಾರದಲ್ಲಿ ನೀವು ಯಾವ ರೀತಿ ಮಾಡಿಕೊಳ್ಬೇಕು ಅಂದರೆ, ಫಸ್ಟು ನೀವು ಧೂಪ ಹಾಕೋದನ್ನು ತೆಗೆದುಕೊಳ್ಳಿ. ಅದಕ್ಕೆ ನೀವು ಒಂದು 6ರಿಂದ 7 ಲವಂಗವನ್ನು ಹಾಕ್ಕೊಳ್ಳಿ. 6 ಅಥವಾ 7 ಲವಂಗವನ್ನು ಹಾಕ್ಕೊಳ್ಳಿ. ಹಾಗೆ ಅದರ ಜೊತೆಗೆ ಒಂದು ಸ್ಪೂನಷ್ಟು ಬಿಳಿ ಸಾಸಿವೆಯನ್ನು ಹಾಕ್ಕೊಳ್ಳಿ. ಬಿಳಿ ಸಾಸಿವೆಗೆ ವಿಪರೀತವಾದಂಥ ಶಕ್ತಿ ಇದೆ. ಅಮಾವಾಸ್ಯೆ ದಿನ ಬಿಳಿ ಸಾಸಿವೆ ಈ ಪರಿಹಾರ ಮಾಡಿದ್ರೆ ಅಂದರೆ ದುಷ್ಟಶಕ್ತಿಗಳು ಸಂಹಾರವಾಗ್ತವೆ. ದುಷ್ಟಶಕ್ತಿಗಳು ನಿಮ್ಮ ಮನೆಯ ಕಡೆ ತಿರುಗಿಯೂ ನೋಡೋದಿಲ್ಲ. ಹಾಗಾಗಿ ಈ ದೋಷಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಬಿಳಿ ಸಾಸಿವೆ ಸಿಗುತ್ತೆ ನಿಮಗೆ. ಇದು ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ನೀವು ಈ ಒಂದು ಪೂಜೆ ಸ್ಟೋರ್ಗಳಲ್ಲಿ ಹೋಗಿ, ಪೂಜಾ ಸ್ಟೋರ್ಗಳಲ್ಲಿ ಹೋಗಿ ಒಂದು 20 ರೂಪಾಯಿಗೆ ತಗೊಂಡು ಬಂದು ಬಿಟ್ಟರೆ ಸಾಕು ಸ್ನೇಹಿತರೆ, ಆಗೋಗಿ ಬಿಡುತ್ತೆ ಅಷ್ಟೇ. ಜಾಸ್ತಿ ಅಮೌಂಟ್ ಕೂಡ ಖರ್ಚಾಗೋದಿಲ್ಲ. ಬಿಳಿ ಸಾಸಿವೆ ನಿಮಗೆ ಸಿಗ್ತಾ ಇಲ್ಲ ಅಂದರೆ ಕಪ್ಪು ಸಾಸಿವೆಯಿಂದ ಕೂಡ ನೀವು ಮಾಡಿಕೊಳ್ಳಬಹುದು. ಲವಂಗವನ್ನು ತೆಗೆದುಕೊಳ್ಳಿ, ಬಿಳಿ ಸಾಸಿವೆಯನ್ನು ತೆಗೆದುಕೊಳ್ಳಿ, ಹಾಗೆಯೇ ಅದರ ಜೊತೆಗೆ ಪಚ್ಚೆ ಕರ್ಪೂರವನ್ನು ತೆಗೆದುಕೊಳ್ಳಿ. ಶನಿವಾರ ಆಗಿದೆ ಸ್ನೇಹಿತರೆ, ಪಚ್ಚೆ ಕರ್ಪೂರವನ್ನು ತೆಗೆದುಕೊಳ್ಳಿ. ಇದು ಕೂಡ ನಿಮಗೆ ಪೂಜೆ ಸ್ಟೋರ್ಗಳಲ್ಲಿ ಸಿಗುತ್ತೆ. ಈ ಪಚ್ಚೆ ಕರ್ಪೂರನ 1-2 ಬಿಲ್ಲೆ ತೆಗೆದುಕೊಂಡರೆ ಸಾಕಾಗುತ್ತೆ. ಇಷ್ಟು ಪದಾರ್ಥ ಸಾಕಾಗುತ್ತೆ. ಈ ಪಚ್ಚೆ ಕರ್ಪೂರವನ್ನು ಹಚ್ಚಿ ಲವಂಗ ಮತ್ತು ಸಾಸಿವೆ ಸಿಡಿಯುತ್ತೆ ಸ್ವಲ್ಪ, ಆ ಸಾಸಿವೆಯನ್ನು ಸುಟ್ಟು ಬಿಡಿ. ಅನಂತರವಾಗಿ ಅದರ ಹೊಗೆಯನ್ನು ನಿಮ್ಮ ಮನೆಯ ಮೂಲೆ ಮೂಲೆಗಳಿಗೂ ದಿಕ್ಕು ದಿಕ್ಕುಗಳಿಗೂ ಕೂಡ ಸಂಚಾರ ಮಾಡಿಕೊಂಡು ಅದನ್ನು ಹೊಗೆಯನ್ನು ತೋರಿಸಿಕೊಂಡು ಹೋಗಬೇಕು. ಎಲ್ಲ ಮೂಲೆಗಳಿಗೂ ಕೂಡ ತೆಗೆದುಕೊಂಡು ಹೋಗಿ ಮನೆಯ ಹೊರಭಾಗದಲ್ಲಿ, ಮನೆಯ ಹೊಸ್ತಿಲ ಬಳಿ ಎಲ್ಲ ಕಡೆ ನೀವು ಇದನ್ನು ತೆಗೆದುಕೊಂಡು ಹೋಗಿಬಿಟ್ಟು ಅನಂತರವಾಗಿ ಹೊಸ್ತಿಲಿನಿಂದ ಹೊರಗಡೆನಾದರೂ ಇದನ್ನು ಇಡಬಹುದು ಅಥವಾ ಹೊಸ್ತಿಲಿಂದ ಒಳಗಡೆ ಇಡಬಹುದು. ಅಕ್ಕಪಕ್ಕದವರು ಪ್ರಶ್ನೆ ಮಾಡ್ತಾರೆ ಅಂದರೆ ಹೊಸ್ತಿಲಿಂದ ಒಳಗೆ ಕೂಡ ನೀವು ಇಟ್ಕೊಳ್ಬಹುದು. ಈ ರೀತಿ ನೀವು ಧೂಪವನ್ನು ಹಾಕಿದರೆ ಅಂದರೆ ಮನೆಯಲ್ಲಿ ಯಾವುದೇ ಕೆಟ್ಟ ಶಕ್ತಿಗಳು ಇರೋದಿಲ್ಲ, ಹಣಕಾಸಿನ ವೃದ್ಧಿ ಆಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ. ಲಕ್ಷ್ಮೀ ದೇವಿ ನಿಮ್ಮ ಮನೆಗೆ ಬಂದು ಕುಳಿತು ತಾಂಡವ ದೃಶ್ಯವನ್ನು ಆಡ್ತಾಳೆ. ಈ ಪ್ರಕಾರದಲ್ಲಿ ಪ್ರತಿ ಅಮಾವಾಸ್ಯೆಯಲ್ಲಿ, ಪ್ರತಿ ಹುಣ್ಣಿಮೆಯಲ್ಲಿ ನೀವು ಮಾಡಿಕೊಳ್ತಾ ಬನ್ನಿ. ನಿಮ್ಮ ಮನೆಯಲ್ಲಿ ಸಾಕಷ್ಟು ಧನಾತ್ಮಕ ಶಕ್ತಿಗಳು ಸಂಚಾರವಾಗುತ್ತೆ. ದೇವಾನುದೇವತೆಗಳು ನಿಮ್ಮ ಮನೆಗೆ ಬಂದು ನಿಮ್ಮನ್ನು ಅನುಗ್ರಹಿಸುತ್ತಾರೆ. ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಈ ಪ್ರಕಾರದಲ್ಲಿ ಮಾಡಿಕೊಂಡ ನಂತರ ನೀವೇನೇ ಆಶ್ಚರ್ಯ ಪಡ್ತೀರಾ. ಹಾಗೆ ಅನಂತರವಾಗಿ ಧೂಪ ಹಾಕಿದ ಮೇಲೆ ಇದರಲ್ಲಿ ನೀವು ಯಾವುದಾದರೂ ಹಸಿರು ಗಿಡದ ಕೆಳಗಡೆ ಹಾಕಬೇಕಾಗುತ್ತೆ. ಇದನ್ನು ಪೌಡರ್ ಆಗಿರುತ್ತಲ್ಲ ಕಪ್ಪುಗೆ, ನಂತರ ನೀವು ಅದು ತಣ್ಣಗಾದ ಮೇಲೆ ಹಸಿರು ಗಿಡಕ್ಕೆ ಹಾಕಬೇಕಾಗುತ್ತೆ. ಯಾರು ತುಳಿದೇ ಇರೋ ಜಾಗದಲ್ಲಿ ಹಾಕಿದರೆ ಆಯಿತು. ಇದನ್ನು ಮನೆಯಲ್ಲಿರುವಂತಹ ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ಅಂದರೆ ಮನೆಯಲ್ಲಿರುವ ದೊಡ್ಡವರು ಮಾಡಿಕೊಂಡರೆ ಒಳಿತು ಅಂತಲೇ ಹೇಳಲಾಗುತ್ತೆ. ಖಂಡಿತ ಮಾಡ್ಕೊಳ್ಳಿ. ಅದೃಷ್ಟವನ್ನು ಅಂದುಕೊಳ್ಳಿ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನೋಡಿದ್ರಲ್ಲ ಯಾವ ರೀತಿ ಒಂದು ಚಿಕ್ಕ ಪರಿಹಾರವನ್ನು ಮಾಡಿಕೊಂಡ್ರೆ ಇವತ್ತು ಸಂಜೆ 6 ಗಂಟೆಯಿಂದ 10 ಗಂಟೆ ಒಳಗಡೆ ಈ ಪರಿಹಾರನ ತಪ್ಪದೇ ಮಾಡ್ಕೊಳ್ಳಿ. ನಿಮ್ಮದು ಯಾವುದೇ ಕಷ್ಟ ಇರ್ಬೋದು, ಎಲ್ಲ ಕಷ್ಟಗಳು ಪರಿಹಾರವಾಗಿ ಲಕ್ಷ್ಮಿಯ ಆಗಮನ ಆಗುತ್ತೆ ಅಂತಲೇ ಹೇಳ್ಬೋದು. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಅಥವಾ ವ್ಲಾಗೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye, take care, bye all friends.